ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ಅರಿವಳಿಕೆ ಅನಸ್ತೇಷಿಯಾ ಈ ಕುರಿತು ಮಾಹಿತಿ ನೀಡುತ್ತಾರೆ ಡಾಕ್ಟರ್ ಚಂಪಾ ಬಿ ವಿ.
ನಮಸ್ಕಾರ, ನಾನು doctor Champa B V, Shivamogga Institute of Medical Science ಇಲ್ಲಿ ಸಹ ಪ್ರಾಧ್ಯಾಪಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಶಿವಮೊಗ್ಗ I M A ವತಿಯಿಂದ ಆಕಾಶವಾಣಿ ಭದ್ರಾವತಿ ಸಹೋದ್ಯೋಗದಲ್ಲಿ ಅರಿವಳಿಕೆ ಅಂದರೆ ಅನಸ್ತೀಶಿಯಾ ಬಗ್ಗೆ ಒಂದು ತಿಳುವಳಿಕೆ ಅಥವಾ ಅರಿವು ಮೂಡಿಸ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೇವೆ. ಈಗ ಸಾಮಾನ್ಯವಾಗಿ ಜನರಲ್ಲಿ ಹೇಗೆ ಅಂದರೆ, ಹಾಸ್ಪಿಟ್ಲಿಗೆ ಬಂದು ಆಪ್ರೇಷನ್ ಆಗಬೇಕಾಗಿದೆ, I C ಯುಲಿ ಅಡ್ಮಿಟ್ ಮಾಡಬೇಕಾಗಿದೆ, ನಿಮಗೆ ಆ್ಯಂಜಿಯೋಗ್ರಫಿ ಮಾಡಬೇಕಾಗಿದೆ, ಎಮ್ ಆರ್ I ಮಾಡಬೇಕಾಗಿದೆ ಅಂತ ಅಂದರೆ ರೋಗಿಗಳಲ್ಲಾಗಲಿ ಅವರ ಅಟೆಂಡರ್ಸಲ್ಲಾಗಲಿ ಆಯ್ತಾಯ್ತು ಮಾಡಿಬಿಡಿ ಅಂತಾರೆ ಹೊರತು ಅದು ಹೇಗೆ ಮಾಡ್ತೀರಾ ಅನ್ನೋ ಒಂದು ತಿಳುವಳಿಕೆ ಇರೋದಿಲ್ಲ. ಈಗ ಶಸ್ತ್ರಚಿಕಿತ್ಸೆ ಇರಬೇಕಾಗಿದೆ ಅಂದರೆ ನನ್ನ ಮಗಂಗೆ ನೋವಾಗಲ್ಲ ತಾನೇ, ನಮ್ಮ ತಾಯಿ ಕಾಲು ಸರಿ ಹೋಗುತ್ತಾನೆ, ಈ ಥರ ನಾರ್ಮಲ್ ಕ್ವಶನ್ಸ್ ಇರುತ್ತೆ ಹೊರತು ಅದ್ರ ಹಿಂದೆ ಇರೋ ಒಂದು ಅನಸ್ಥಿಷಿಯಾಲಜಿಸ್ಟ್ ರೋಲ್ ಏನು, ಅವರ ಒಂದು ಪಾತ್ರ ಏನು, ಅವ್ರು ಏನು ಮಾಡ್ತಾರೆ ಅನ್ನೋದು ಸಾಮಾನ್ಯವಾಗಿ ಜನರಲ್ಲಿ ತಿಳುವಳಿಕೆ ಇಲ್ಲ. ಯಾಕೆಂದರೆ ಇದು ನಮ್ಮದೊಂದು ಕೋ ಕ್ಲಿನಿಕಲ್ ಸಬ್ಜೆಕ್ಟ್ ಆದ್ರಿಂದ ಅರಿವಳಿಕೆ ಬಗ್ಗೆ ಸಾಮಾನ್ಯವಾಗಿ ಜನಸಾಮಾನ್ಯರಲ್ಲಿ ತಿಳುವಳಿಕೆ ಕಮ್ಮಿ. ಹಾಗಾಗಿ ನಿಮ್ಮ ಅರಿವಳಿಕೆ ತಜ್ಞರು ಏನು ಕೆಲಸ ಮಾಡ್ತಾರೆ, ನಾವು ಆ್ಯಸ್ ಅನಸ್ಥಿಷಿಯಾಲಜಿಸ್ಟ್ ನಿಮಗೆ ಎಲ್ಲೆಲ್ಲಿ ಸರ್ವಿಸ್ ಕೊಡ್ತೀವಿ, ನಮ್ಮಿಂದ ನಿಮಗೆ ಆಗೋ ಉಪಯೋಗಗಳೇನು, ಆ್ಯಸ್ ಅ ಪೇಷಂಟ್ ರೋಗಿಯಾಗಿ ನಿಮ್ಮ ಜವಾಬ್ದಾರಿ ಏನು ಅಂತ ನಾನಿವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈಗಲೇ ಹೇಳಿದ್ದಂಗೆ ಯಾವುದೇ ಒಬ್ಬ ರೋಗಿ ಹಾಸ್ಪಿಟ್ಲಿಗೆ ಬಂದಾಗ ತನಗೆ ಯಾವುದರಿಂದ ಮುಕ್ತಿ ಬೇಕಪ್ಪ ಅಂದರೆ ನೋವಿಂದ ಅಂತಲೇ ಬಹುತೇಕ ನೂರರಲ್ಲಿ ತೊಂಬತ್ತೊಂಬತ್ತು ಜನ ನನಗೆ ಈ ನೋವು ಬೇಡ, ಈ ನೋವಿಂದ ಮುಕ್ತಿ ಕೊಡಿ ಅಂತಲೇ ಹೇಳೋದು. ಈ ನೋವಿಗೆ ನಿವಾರಣೆಯ ಮೊದಲ ಹೆಜ್ಜೆಯಾಗಿ ನಾವು ಅಂದರೆ ಅನಸ್ಥಿಷಿಯಾಲಜಿಸ್ಟ್ ವರ್ಕ್ ಮಾಡ್ತಾ ಇರ್ತೀವಿ. ನಿಮಗೆ ಆಪ್ರೇಷನ್ ನೋವಿರ್ಬೋದು ಅಥವಾ ನೀವು ಆ್ಯಂಜಿಯೋಗ್ರಫಿ ಮಾಡಿಸ್ಕೋಬೇಕಾದ್ರೆ ನೋವಾಗ್ಬೋದು. ಒಟ್ಟಿನಲ್ಲಿ ನಿಮಗೆ ನೀವು ಮಾಡಿಸ್ಕೋತಿರೋ ಶಸ್ತ್ರಚಿಕಿತ್ಸೆ ಆಗಲಿ, I C U ಅಲ್ಲಿ ಇದ್ದಾಗ ನಿಮ್ಮನ್ನು ನೋಡ್ಕೊಳ್ಳೋ ಒಂದು ವೈದ್ಯರಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಈಗ ಆಸ್ಪತ್ರೆಯಲ್ಲಿ ನೀವು ಸರ್ಜರಿ ಮಾಡಿಸ್ಕೊಳ್ಳೋಕ್ಕೆ ಅಂತ ಬಂದಾಗ ಬರೀ ಸರ್ಜನ್ ನೋಡಿದ್ರೆ ಸಾಕಾ, ಅನಸ್ಥೀಷಿಯಾ ಡಾಕ್ಟ್ರನ್ನ ಮೀಟ್ ಮಾಡಬೇಕಾ ಅಂತ ಕೇಳ್ಬೋದು. ಹೌದು, ನೋ your ಅನಸ್ಥೀಷಿಯಾಲಜಿಸ್ಟ್, ನಿಮ್ಮ ಅರಿವಳಿಕೆ ತಜ್ಞರು ಯಾರು ಅಂತ ನೀವು ತಿಳ್ಕೊಂಡಿರಬೇಕು. ಯಾಕೆ ಅಂತ ಅಂದರೆ ನಮಗೆ ನಿಮ್ಮಿಂದ ಸಾಕಷ್ಟು ಮಾಹಿತಿಗಳು ಬೇಕಾಗಿರುತ್ತೆ. ನೀವು ದಿನನಿತ್ಯ ಆರೋಗ್ಯದಲ್ಲಿದ್ದಾಗ ಹೇಗೆ ಓಡಾಡಿಕೊಂಡು ನೀವು ಹೇಗೆ ನಿದ್ದೆ ಮಾಡ್ತೀರಾ, ಹೇಗೆ ಎಚ್ಚರ ಆಗ್ತೀರಾ, ಹೇಗೆ ನೀವು ಕೆಲಸ ದಿನನಿತ್ಯ ಮಾಡ್ತೀರಾ ಅನ್ನೋದ್ರ ಮೇಲೆ ಆಪರೇಷನ್ ಮಾಡಿದಾಗ ನಿಮಗೆ ನಾವು ಎಚ್ಚರ ತಪ್ಪಿಸೋ ಇಂಜೆಕ್ಷನ್ ಆಗಲಿ ಔಷಧಿ ಕೊಟ್ಟಾಗಲಿ ನಿಮ್ಮ ದೇಹ ಆ ಒಂದು ಇಂಜೆಕ್ಷನ್ಗೆ, ಆ ಒಂದು ಶಸ್ತ್ರಚಿಕಿತ್ಸೆಗೆ ಹೇಗೆ ಸ್ಪಂದಿಸುತ್ತೆ ಅನ್ನೋದನ್ನು ನಾವು ಆಪರೇಷನ್ನಿಗೆ ನೀವು ಬರೋ ಮೊದಲೇ ಡಿಸೈಡ್ ಮಾಡಿರ್ತೀವಿ. ಹಾಗಾಗಿ ಅದಕ್ಕೆ ತಕ್ಕಂಗೆ ನಿಮ್ಮ ಹತ್ರ ಸಾಕಷ್ಟು ಮಾಹಿತಿಗಳನ್ನು ತೆಗೆದುಕೊಂಡು ನಾವು ನೀವು ಈ ಒಂದು ಶಸ್ತ್ರಚಿಕಿತ್ಸೆಗೆ ಈಗಲೇ ಒಳಗಾಗ್ಬೋದಾ ಅಥವಾ ಈ ದೇಹದಲ್ಲಿರೋ ನ್ಯೂನತೆಗಳನ್ನು ಸರಿಪಡಿಸಬೇಕಾ ಅನ್ನೋದನ್ನು ನಿಮಗೆ ಮೊದಲೇ ತಿಳಿಸ್ತೀವಿ. ಆದಾಗ್ಯೂ ನಿಮಗೆ ಈ ಆಪರೇಷನ್ ಒಂದು ಆದಮೇಲೆ ಅನಸ್ಥೀಷಿಯಾಯಿಂದಾಗೋ ಹಾನಿ ಏನಾದರೂ ಇದೆಯಾ, ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ಸ್ ಇದೆಯಾ, ನಿಮಗೆ ಹೆಚ್ಚು ದಿನ ಈ ಕಾರಣದಿಂದ ಹಾಸ್ಪಿಟ್ಲಲ್ಲಿ ಇರಬೇಕಾಗುತ್ತಾ ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಸೊ ನೀವು ನಿಮ್ಮ ಕಡೆಯಿಂದ ನಮಗೆ ಏನು ಹೆಲ್ಪ್ ಮಾಡ್ಬೋದು? ನಿಮ್ಮ ಕಡೆಯಿಂದ ಅಂದರೆ ನಮಗೆ ಒಂದಿಷ್ಟು ಮಾಹಿತಿಗಳು ಬೇಕಾಗತ್ತೆ. ನೀವು ಯಾವುದೇ ಒಂದು ಶಸ್ತ್ರಚಿಕಿತ್ಸೆಗೆ ಒಳಪಡ್ತೀರಾ ಅಂದರೆ ಫಸ್ಟ್ ನಾವು ನೋಡೋದು ನಿಮ್ಮ ಜನರಲ್ ಕಂಡೀಷನ್ ಹೇಗಿದೆ ಅಂತ. ನಿಮ್ಮಲ್ಲಿ ರಕ್ತಹೀನತೆ ಇದೆಯಾ, ಕಾಮನ್ಲಿ ಕಾಲ್ಡ್ ಅನಿಮಿಯಾ. ಅನಿಮಿಯಾ ನಮ್ಮ ಒಂದು ಶತ್ರು, ಅನಸ್ಥೀಷಿಯಾಲಜಿಸ್ಟ್ ಎನಿಮಿ. ಅನಿಮಿಯಾ ಇದ್ದ ಪೇಷಂಟ್ಗೆ ನಾವು ಸರಿಯಾಗಿ ಅರಿವಳಿಕೆಯ ಔಷಧಿಯನ್ನು ನೀಡಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ರಕ್ತಹೀನತೆ ಇರೋ ಒಂದು ಪೇಷಂಟ್ ಬಂದರೆ ನಾವು ಜನರಲಿ ಅದನ್ನು ಇಂಪ್ರೂವ್ ಮಾಡಲಿಕ್ಕೆ at least ten grams of haemoglobin ಅಂತ ಏನು ಹೇಳ್ತೀವಿ ಅಷ್ಟು ಇದ್ದರೆ ನಾವು ಯಾವುದೇ ಒಂದು ಸರ್ಜರಿ ಮಾಡಿ ನಿಮಗೂ ತೊಂದರೆ ಆಗ್ದಂಗೆ ಪೇಷಂಟ್ ಹಾಸ್ಪಿಟಲ್ ಇರೋ ಒಂದು ಅವಧಿನೂ ಕಡಿಮೆ ಆಗೋ ಹಾಗೆ ನಾವು ಅರಿವಳಿಕೆಯನ್ನು ಕೊಡ್ಬೋದು. ಹಾಗಾದರೆ ಹತ್ತಕ್ಕಿಂತ ಕಡಿಮೆ ಇರೋರಿಗೆ ಮಾಡೋಕ್ಕಾಗಲ್ವಾ ಅಂತ ಅಂದರೆ ಮಾಡ್ಬೋದು. ಅದು ಅಷ್ಟು ಎಮರ್ಜೆನ್ಸಿ ಇದ್ದರೆ, ಎಮರ್ಜೆನ್ಸಿ ಅಂತ ಆಪರೇಷನ್ ಏನಾದರೂ ಇದ್ದರೆ, ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದರೆ, ಅಂಥ ಕಂಡೀಷನ್ಸಲ್ಲಿ ಹತ್ತಕ್ಕಿಂತ ಕಡಿಮೆ ಇದ್ರೂ ನಾವು ನಿಮಗೆ ಅನಸ್ಥೀಷಿಯಾ ಸರ್ವಿಸಸ್ನ ಕೊಡ್ತೇವೆ. ಬಟ್ ಅದ್ರ ಜೊತೆಗೆ ಅದ್ರ ತಕ್ಕಂಥ ರಿಸ್ಕ್ಸು ಎಲ್ಲದನ್ನು ಹೇಳಿ ಅದ್ರ ಇದ್ದೇ ಇರುತ್ತೆ. I C you stay ಬೇಕಾಗ್ಬೋದು, ಅಥವಾ ನಿಮಗೆ ಉಸಿರಾಡೋಕೆ ಆಗದಲ್ಲೇ ಇರ್ಬೋದು. ಆಪ್ರೇಷನ್ ಆದರೂ ಆಪ್ರೇಷನ್ ಸಕ್ಸಸ್ ಆಗಿರುತ್ತೆ, ಬಟ್ ನಿಮಗೆ ನೀವಾಗೆ ಉಸಿರಾಡೋಕೆ ಆಗ್ತಾ ಇರಲ್ಲ. ಆವಾಗ ನಾವು I C ಯುನಲ್ಲಿ ನಿಮ್ಮನ್ನು ವೆಂಟಿಲೇಟರ್ ಅಂದರೆ ಕೃತಕ ಉಸಿರಾಡುವ ಮಷೀನ್ ಮೇಲೆ ಇಡಬೇಕಾಗ್ಬೋದು. ಈ ಎಲ್ಲ ಕಾರ್ಯಗಳನ್ನು ನಿರ್ವಹಿಸೋರು ಅರಿವಳಿಕೆ ತಜ್ಞರು. ಸೊ ನೀವು ಒಂದು ಅನಿಮಿಯಾ ಬಗ್ಗೆ ನೋಡಿದ್ವಿ. ಇನ್ನೊಂದಂದರೆ ನಿಮಗೇನಾದರೂ ಕಾಯಿಲೆಗಳಿದೆಯಾ, ಡಯಾಬಿಟಿಸ್ ಇದೆಯಾ, ಬಿ ಪಿ ಅಂದರೆ ಹೈಪರ್ ಟೆನ್ಷನ್ ಇದೆಯಾ, ಅದಕ್ಕೇನಾದರೂ ಔಷಧಿಗಳನ್ನು ತಗೊತಾ ಇದ್ದೀರಾ. ಡಯಾಬಿಟಿಸ್ ಇದ್ದರೆ ನಿಮ್ಮದು ಆಪರೇಷನ್ ದಿನ ಎಷ್ಟು ಶುಗರ್ಸ್ ಇದ್ದರೆ ಬಾಡಿಲಿ ನಿಮಗೆ ಸೇಫ್ ಆಗಿ ಸರ್ಜರಿ ಆಗ್ಬೋದು, ನಿಮಗೇನು ಕಾಂಪ್ಲಿಕೇಶನ್ಸ್ ಇಲ್ದಂಗೆ ನಾವು ಹೇಗೆ ನಿಮಗೆ ಸರ್ಜರಿ ಮಾಡಿಕೊಡ್ಬೋದು ಅನ್ನೋದನ್ನು ನಾವು ಇದನ್ನೆಲ್ಲ ವರ್ಕಪ್ ಮಾಡ್ತೀವಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮಲ್ಲಿ ಏನಾದ್ರು ಥೈರಾಯ್ಡ್ ಡಿಸಾರ್ಡರ್ ಇದೆಯಾ, ನಿದ್ದೆಯಲ್ಲಿ ಉಸಿರಾಡೋ ತೊಂದರೆ ಆಗುತ್ತಾ, ಈ ಎಲ್ಲ ಮಾಹಿತಿಗಳು ನಮಗೆ ಬೇಕಾಗತ್ತೆ. ಇಷ್ಟೆಲ್ಲ ನೀವು ಕೇಳಿದ್ಮೇಲೆ ಈಗ ಯಾವುದೇ ಒಂದು ಪ್ರೊಸೀಜರ್ ಆಗ್ಬೇಕಾದ್ರೆ ನಿಮಗಂತೂ ನೋವಾಗಬಾರ್ದು. ಯಾವ ಥರ ಅನಸ್ಥೀಷ್ಯ ಕೊಡ್ತೀರಾ ನಮಗೆ ಅಂತ ಕೇಳ್ಬೋದು. ಸಾಮಾನ್ಯವಾಗಿ ಅನಸ್ಥೀಷ್ಯ ಡಾಕ್ಟರ್ ಅಂದರೆ ಬೇಹೋಶಿಕೆ ಡಾಕ್ಟರ್ ಅಥವಾ ಎಚ್ಚರ ತಪ್ಪಿಸೋ ಡಾಕ್ಟರ್ ಅಂತಲೇ ಅಂದ್ಕೊಂಡಿರ್ತಾರೆ. ಅಂದರೆ ನಮಗೆ ಏನೋ ಒಂದು ಉಸಿರಾಡಿಸಿ ಎಚ್ಚರ ತಪ್ಪಿಸ್ತಾರೆ ಅಂತ. ಆದರೆ ಟು ಬಿ ಫ್ರ್ಯಾಂಕ್, ಇವಾಗ ಮಾಡರ್ನ್ ಅನಸ್ಥೀಷ್ಯ ಪ್ರಾಕ್ಟೀಸಲ್ಲಿ anaesthesia is the fastest growing branch in the medical field. ಹಾಗಾಗಿ ನಾವು ಒಂದು ಹಾಸ್ಪಿಟಲ್ನ ಎಲ್ಲ ಡಿಪಾರ್ಟ್ಮೆಂಟ್ಸಲ್ಲೂ ಅನಸ್ಥೀಷಿಯಾಲಜಿಸ್ಟ್ ರೋಲ್ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ನಿಮಗೆ ಯಾವುದೇ ಒಂದು ಪ್ರೊಸೀಜರ್ ಮೈನರ್ ಆಗಬೇಕು ಅಂದರೂ ಲೋಕಲ್ ಅನಸ್ಥೀಷಿಯಾ ಅಂತ ಏನು ಹೇಳ್ತೀವಿ, ಅಲ್ಲೂ ನಮ್ಮ ರೋಲ್ ಇರುತ್ತೆ. ಮೇಜರ್ ಸರ್ಜರೀಸ್ ಆಗಬೇಕಂದ್ರೆ ಅಲ್ಲೂ ಇರುತ್ತೆ. ಸರ್ಜರೀಸ್ ಯಾವ್ಯಾವ ಥರ ಇರ್ಬೋದು? ನಿಮಗೆ ತಲೆ ನರರೋಗ ಅಂದರೆ ನ್ಯೂರೋ ಸರ್ಜರಿಯಿಂದ ಹಿಡಿದು ಆರ್ಥೋಪೆಡಿಕ್, ಕೈ ಕಾಲು ಮೂಳೆ ಮುರಿದಿರುತ್ತೆ, ಅದು ಸರಿ ಮಾಡಬೇಕು, ಅಥವಾ ಹೊಟ್ಟೆಯಲ್ಲಿ ಏನೋ ಗಡ್ಡೆ ಆಗಿರುತ್ತೆ, ಅದು ಆಪ್ರೇಷನ್ ಮಾಡಬೇಕು. ಯಾವುದೇ ರೀತಿ ಆಪ್ರೇಷನ್ ಆದರೂ ಮಾಡಲಿಕ್ಕೆ ಈ ಅರಿವಳಿಕೆ ಅನ್ನೋ ಒಂದು ಔಷಧಿನ ತಗೊಳ್ಳೇಬೇಕಾಗತ್ತೆ. ಇದರಿಂದ ಎರಡು ಹೆಲ್ಪ್ ಏನಾಗುತ್ತೆ ಅಂದರೆ, ಒಂದು ನಿಮ್ಮ ಶಸ್ತ್ರಚಿಕಿತ್ಸಾ ತಜ್ಞರು ಸರ್ಜನ್ ಏನಿರ್ತಾರೆ ಅವರು ನಿಶ್ಚಿಂತೆಯಾಗಿ ನಿಮ್ಮ ಮೇಲೆ ಆಪ್ರೇಷನ್ ಮಾಡ್ತಾರೆ ಒಂದು. ಇನ್ನೊಂದು, ನಿಮಗೆ ಅದ್ರದ್ದು ಯಾವುದೂ ಅರಿವು ಇರೋದಿಲ್ಲ. ಪೇಷಂಟಿಗೆ ಆಪ್ರೇಷನ್ ಮಾಡಬೇಕಾದ್ರೆ ಏನಾಗ್ತಿದೆ ಅನ್ನೋದು ಗೊತ್ತಾಗಲೇಬಾರ್ದು. ಯಾಕೆ ಅಂದರೆ ಆಮೇಲೆ ಏನು ಒಂದು ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ನಾವು ಹೇಳ್ತೀವಿ ನಮ್ಮ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ. ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಆಗಬಾರ್ದು ಅಂದರೆ ಈ ಥರ ಮೇಜರ್ ಸರ್ಜರೀಸ್ ಅಥವಾ ಈ ಥರ ಏನಾದ್ರು ಆಪ್ರೇಷನ್ ಆಗಬೇಕಾದ್ರೆ ನಿಮಗೆ ಅದ್ರ ಬಗ್ಗೆ ಅರಿವಿರಬಾರ್ದು, ಅವೇರ್ನೆಸ್ ಇರಬಾರ್ದು. ಹಾಗಾಗಿ ನಾವು ಅಲ್ಲಿ ನಿಮಗೆ ಜನರಲ್ ಅನಸ್ಥೀಷಿಯಾ ಅಂತ ಏನು ಕೊಡ್ತೀವಿ, ಅದರಿಂದಾಗಿ ಮೂರು ಗಂಟೆನೋ ಹನ್ನೆರಡು ಗಂಟೆನೋ ಅಥವಾ ದಿನಗಟ್ಟಲೆ ನಡೆಯೋ ಆಪ್ರೇಷನ್ಸು ಇರ್ತವೆ. ಆ ಒಂದು ಸಮಯದಲ್ಲಿ ನಿಮ್ಮ ದೇಹ ಪ್ರಕ್ರಿಯೆ ಸಹಜವಾಗಿ ಆಪ್ರೇಷನಿಗೆ ಮುಂಚೆ ಹೇಗಿತ್ತೋ ಹಾಗೇ ನಡೆಯೋ ಹಾಗೆ ನಾವು ಬೇರೆ ಬೇರೆ ಔಷಧಿಗಳನ್ನ ಯೂಸ್ ಮಾಡಿ ಅದನ್ನು ಮೇಂಟೈನ್ ಮಾಡ್ತೀವಿ. ಎಲ್ಲರಿಗೂ ಜನರಲ್ ಅನಸ್ಥೀಷಿಯಾನೇ ಕೊಡ್ತೀರಾ? ಇಲ್ಲ. ಈಗ ಹೊಟ್ಟೆ ಮೇಲಾಗೋ ಆಪ್ರೇಷನ್ನು, ಕಾಲು, ಈ ಥರ ಆಪ್ರೇಷನ್ಗಳಿಗೆ ನಾವು ರೀಜನಲ್ ಅನಸ್ಥೀಷಿಯಾ ಅಂತ ಹೇಳ್ತೀವಿ. ರೀಜನಲ್ ಅನಸ್ಥೀಷಿಯಾ ಅಂದರೆ ಬೆನ್ನು ಹುರಿಗೆ ಒಂದು ಇಂಜೆಕ್ಷನ್ ಮಾಡಿ ಕೊಡುವಂಥ ಒಂದು ಪ್ರಕ್ರಿಯೆ. ಇದರಿಂದಾಗಿ ಕೆಲವು ಕಾಲ ಅಂದರೆ ತಾತ್ಕಾಲಿಕವಾಗಿ ನಿಮಗೆ ಕಾಲುಗಳು ಶಕ್ತಿಹೀನವಾಗಿ ಇರುತ್ತೆ. ಆ ಸಮಯದಲ್ಲಿ ಆಪರೇಷನ್ ಮಾಡ್ತಾರೆ. ಯಾವುದೇ ಆಪರೇಷನ್ ಆಗಿರ್ಬೋದು, ಆರ್ಥೋಪೆಡಿಕ್ ಸರ್ಜರಿ ಆಗಿರ್ಬೋದು, ಅಥವಾ ನಿಮಗೆ ಡಯಾಬಿಟಿಸ್ ಜಾಸ್ತಿ ಆಗಿ ಗ್ಯಾಂಗ್ರೀನ್ ಆಗಿ ಅದಕ್ಕೆ ಸಂಬಂಧಪಟ್ಟ ಆಪರೇಷನ್ ಇರ್ಬೋದು, ಅಥವಾ ಯಾವುದೇ ಹೊಟ್ಟೆ ಅಂಬಲಿಕಸಿಂದ ಕೆಳಗಡೆ ರೀಜನಲ್ಲಿ ಏನೇ ಆಪರೇಷನ್ ಮಾಡಿದ್ರು ಬರೀ ಅಷ್ಟು ಮಾತ್ರ ನಿಮಗೆ ಮರಗಟ್ಟು ಹಾಗೆ ಮಾಡಿ ಇಂಜೆಕ್ಷನ್ ಕೊಟ್ಟು ನಾವು ಅದನ್ನು ಆಪರೇಷನ್ ಮಾಡ್ತೀವಿ. ಇದಕ್ಕೆ ರೀಜನಲ್ ಅನಸ್ಥೀಷಿಯಾ ಅಂತ ಹೇಳ್ತೀವಿ. ಇತ್ತೀಚಿನ ದಿನಗಳಲ್ಲಿ ಅಂದರೆ may be last fifteen twenty ಇಯರ್ಸಿಂದ ಇನ್ನೊಂದು ಥರ ಅನಸ್ಥೀಷಿಯಾ ಸರ್ವಿಸಸ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಇದಕ್ಕೆ ಪೆರಿಫೆರಲ್ ನರ್ವ್ ಬ್ಲಾಕೇಡ್ ಅಂತ ಹೇಳ್ತೀವಿ. ಪೆರಿಫೆರಲ್ ನರ್ವ್ ಬ್ಲಾಕೇಡ್ ಅಂದರೆ ಈಗ ಸಪೋಸ್ ನಿಮ್ಮದು ಒಂದು ಬಲಗೈ ಮೂಳೆ ಮುರಿದಿದೆ, ಅಥವಾ ಬೆರಳಿನ ಮೂಳೆಗಳು ಮುರಿದಿದೆ, ಅಥವಾ ಭುಜದ ಹತ್ರ ಮೂಳೆ ಮುರಿದಿದೆ, ಅಥವಾ ಅಲ್ಲೇನೋ ಗಡ್ಡೆ ಬಂದಿದೆ, ಅಲ್ಲೇ ಆಪರೇಷನ್ ಆಗಬೇಕಾಗಿದೆ. ಈ ಸಮಯದಲ್ಲಿ ನಿಮ್ಮ ಜನರಲ್ ಕಂಡೀಷನ್ ನೋಡ್ಕೊಂಡು ನಾವು ಬರೀ ಆ ಕೈನ ಮಾತ್ರ ಮರಗಟ್ಟಿಸ್ತೀವಿ. ಆ ಕೈಗೆ ಯಾವುದೇ ನರಗಳ ಸಪ್ಲೈ ಇದೆ ಬಾಡಿಯಲ್ಲಿ, ಅಲ್ಲಿಗೆ ನಾವು ಅನಸ್ಥೀಷಿಯಾ ಔಷಧಿಯನ್ನು ಕೊಟ್ಟು ಬರೀ ಕೈ ಮಾತ್ರ ಮರಗಟ್ಟು ಹಾಗೆ ಮಾಡ್ತೀವಿ. ಇದು ಒಂದು ಅತಿ ಅದ್ಭುತವಾದ ಸಾಧನೆ ಅನಸ್ಥೀಷಿಯಾ ಸರ್ವಿಸಲ್ಲಿ ಅಂತ ಹೇಳ್ಬೋದು. ಇದರಿಂದಾಗಿ ನಮ್ಮ ಇವತ್ತಿನ ಪರಿಸ್ಥಿತಿಲಿ ಡೇ ಕೇರ್ ಸರ್ಜರೀಸ್ ಅಂತ ಏನು ಹೇಳ್ತೀವಿ, ಇದು ಹೆಚ್ಚು ಹೆಚ್ಚು ಉಪಯೋಗಕ್ಕೆ ಬರ್ತಾ ಇದೆ. ಡೇ ಕೇರ್ ಸರ್ಜರಿಯಲ್ಲಿ ಬೆಳಗ್ಗೆ ನಿಮ್ಮನ್ನು ಅಡ್ಮಿಟ್ ಮಾಡಿ ಎಚ್ಚರನೂ ತಪ್ಪಿಸಿ ಆಪ್ರೇಷನ್ನು ಮಾಡಿ ಅದ್ರದ್ದು ರಿಕವರಿನೂ ಆಗಿ ಅದೇ ದಿನ ಸಂಜೆ ನಿಮ್ಮನ್ನು ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ.
ಸೊ ಇಷ್ಟೆಲ್ಲ ಫೆಸಿಲಿಟಿ ಅನಸ್ತೀಶಿಯಾ ತಜ್ಞರ ಸೇವೆಯಿಂದಾಗಿ ನಿಮಗೆ ಲಭ್ಯವಾಗ್ತಿದೆ. ನಮ್ಮ ಶಿವಮೊಗ್ಗದಲ್ಲಿ ಅನಸ್ತೀಶಿಯಾ ಸರ್ವಿಸಸ್ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿಂದ ಹಿಡಿದು ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲೂ ಅತ್ಯದ್ಭುತವಾಗಿ ಇದೆ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತದೆ. ಇನ್ನೂ ಒಂದು ಏರಿಯಾವೆಲ್ಲಿ ನಾವು ಅನಸ್ತೀಶಿಯಾದವರು ಬರ್ತೀವಿ ಅಂತ ಹೇಳಿದ್ರೆ ಲೇಬರ್ ಅನಾಲ್ಜಿಸಿಯಾ. ಲೇಬರ್ ಅನಾಲ್ಜಿಸಿಯಾ ಅಂದರೆ ಸಾಮಾನ್ಯವಾಗಿ ಈಗ ಸುಮಾರು ಲಾಸ್ಟ್ ಫಿಫ್ಟಿ ಇಯರ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಹೆಣ್ಣು ಮಕ್ಕಳಿಗೆ ಹೆರಿಗೆ ಸಮಯದಲ್ಲಾಗೋ ಅಪಾರವಾದ ನೋವನ್ನು ಸುಮಾರು ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಕಡಿಮೆ ಮಾಡೋ ಒಂದು ವಿಧಾನ. ಸೊ ನಾವೇ ನೋಡ್ದಂಗೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರ್ಬೋದು ಅಥವಾ ಪ್ರೈವೇಟಲ್ಲೇ ಇರ್ಬೋದು, ಈ ಒಂದು ಅನಾಲ್ಜಿಸಿಕ್ ಸರ್ವಿಸ್ನ ತಗೊಂಡಿರೋ ಮಹಿಳೆಯರು, ತಾಯಂದಿರು ತಮ್ಮ ಒಂದು ಡೆಲಿವರಿ ಪ್ರೊಸೆಸ್ನ ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾರೆ. ಹಾಗಾಗಿ ಆ ತಾಯ್ತನದಲ್ಲೂ ಒಂದು ಖುಷಿ ತಂದ್ಕೊಡೋ ಒಂದು ಯೂಸ್ಫುಲ್ನೆಸ್ಸು ಅನಸ್ತೀಶಿಯಾ ಸರ್ವಿಸಸ್ಸಿಂದಾಗಿ ಆಗಿದೆ. ಇನ್ನ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಕ್ಕಳು ಈಗ ಹುಟ್ಟಿರೋ ಮಗುವಿಂದ ಹಿಡಿದು ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನಾದರೂ ಆಪರೇಷನ್ ಆಗಬೇಕಾಗಿದೆ ಅಥವಾ ಯಾವುದೇ ಕಾರಣದಿಂದ ಎಮ್ ಆರ್ ಐ ಮಾಡಬೇಕಾಗಿದೆ, ಅವ್ರಿಗೆ ಅಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಆ ಒಂದು ಕತ್ಲೆಯಲ್ಲಿ ಅವ್ರಿಗೆ ಕೂರಕ್ಕಾಗ್ತಾ ಇಲ್ಲ, ಈ ಥರ ಎಲ್ಲ ಸಮಸ್ಯೆಗಳಿದ್ದಾಗ ನಾವು ಅವರಿಗೆ ಜಸ್ಟ್ ಮಂಪುರ ಬರೋ ಒಂದು ಔಷಧಿಯನ್ನು ಮಾಡಿ ಅವರನ್ನು ಮಲಗಿಸಿ ಆ ಒಂದು ಡಯಾಗ್ನೋಸ್ಟಿಕ್ ಸರ್ವಿಸ್ ಏನಿದೆ ಅದು ಕಂಪ್ಲೀಟ್ ಆಗೋ ಹಾಗೆ ನಾವು ಪಾತ್ರ ವಹಿಸ್ತೀವಿ. ಅನಸ್ತೀಶಿಯಾ ಕಡಿಮೆ ಆದರೆ ಯಾಕೆ ಕಷ್ಟ ಅಂದರೆ, ನಾನು ಆವಾಗಲೇ ಹೇಳ್ದಂಗೆ ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ಪೇಷಂಟಲ್ಲಿ ಆಗುತ್ತೆ. ಪೇಷಂಟ್ ಮಲಗಿರ್ತಾರೆ, ಬಟ್ ಒಳಗೊಳಗೆ ಅವರಿಗೆ ಅರಿವಿರುತ್ತೆ, ಓ ನನ್ನ ಸುತ್ತ ಇಷ್ಟು ಮಾತಾಡ್ತಾ ಇದ್ದಾರೆ, ಈಗ ಕುಯ್ತಾ ಇದ್ದಾರೇನೋ, ಹಿಂಗೆ ಹೇಳ್ತಾ ಇದ್ದಾರೆ, ಇವಾಗೇನೋ ಬ್ಲಡ್ ಕೊಡ್ತೀವಿ ಅಂತ ಅಂದರು. ಇದೆಲ್ಲ ಆಪ್ರೇಷನ್ ಆದ ನಂತರ ಅವರಿಗೆ ಮಾನಸಿಕವಾಗಿ ತುಂಬ ತೊಳಲಾಟ ಆಗುತ್ತೆ. ಅನಸ್ತೀಶಿಯಾ ಜಾಸ್ತಿ ಆದರೆ, ಲಕಿಲಿ ಇವಾಗ ಬರ್ತಿರೋ ಅನಸ್ತೀಶಿಯಾ ಡ್ರಗ್ಸ್ ಅಂತ ಏನಿದೆ ಎಲ್ಲವೂ ಶಾರ್ಟ್ ಆ್ಯಕ್ಟಿಂಗು, ಜಾಸ್ತಿ ಆಗೋದಿಲ್ಲ. ಒಂದು ಪಕ್ಷ ಆದ್ರೂ ಅದರಲ್ಲಿ ರಿಕವರಿ ಡಿಲೇ ಆಗುತ್ತೆ ಹೊರತು ಪ್ರಾಣಕ್ಕೆ ಅಪಾಯ ಆಗುವಂಥದ್ದು ಏನೂ ಇರೋದಿಲ್ಲ. ಈಗಲೂ ಇದೆ ಜನರಲ್ ಅನಸ್ತೀಶಿಯಾ ಅಂತ ಹೇಳ್ತೀವಿ ಅದಕ್ಕೆ. ಪರ್ಟಿಕ್ಯುಲರ್ ಸರ್ಜರೀಸಿಗೆ ಮಾತ್ರ ಜನರಲ್ ಅನಸ್ತೀಶಿಯಾನ ನಾವು ಕೊಡೋದೇ ಹೊರತು ಇವತ್ತಿನ ದಿನಗಳಲ್ಲಿ ಮಾಡರ್ನ್ ಅನಸ್ತೀಶಿಯಾದಲ್ಲಿ ಎಲ್ಲಿಗೆ ಆಪರೇಷನ್ ಬೇಕೋ ಅಲ್ಲಿ ಮಾತ್ರ ನಿಸ್ತೇಜಗೊಳಿಸುವಂಥ ವಿಧಾನಗಳು ಬಂದಿದೆ. ಅನಸ್ತೀಶಿಯಾ ತಗೊಂಡ್ರೆ ಮುಂದೆ ಯಾವುದೇ ರೀತಿಯ ಒಂದು ತೊಂದರೆ ಆಗೋ ಚಾನ್ಸಸ್ ಬಹಳ ಕಡಿಮೆ ಇರೋದಿಲ್ಲ. ಸುಮಾರು ಒಂದು ಮೂರು ತಿಂಗಳಿಂದೆ ಒಬ್ಬ ಸಹೋದ್ಯೋಗಿ ಕೇಳಿದ್ರು, ಮೇಡಮ್ ಟೆಕ್ನಿಷಿಯನ್ಸ್ ಎಲ್ಲ ಅನಸ್ತೀಶಿಯಾ ಕೊಡ್ತಾರಂತೆ ಹೌದಾ ಅಂತ. ಖಂಡಿತ ಸರ್, ಟೆಕ್ನಿಷಿಯನ್ಸ್ ಕೊಡ್ತಾರೆ, ಆದರೆ ಅವ್ರನ್ನ ಏಳ್ಸೋಕ್ಕೆ ಅನಸ್ತೀಶಿಯಾಲಜಿಸ್ಟೇ ಬರಬೇಕಾಗತ್ತೆ ಅನ್ನೋದು ನಾನೇ ಹೇಳಿದೆ. ಯಾಕೆಂದರೆ you should know your anaesthesiologist, whether they are qualified to give anaesthesia. It is very dangerous. ಒಂದು ಆಪ್ರೇಷನ್ ಆಗಬೇಕಂದ್ರೆ ಸರ್ಜನ್ ಡಾಕ್ಟ್ರ್ ಒಬ್ಬರೇ ಇದ್ರೆ ಸಾಲದು, ಅನಸ್ತೀಶಿಯಾ ಡಾಕ್ಟ್ರ್ ಇರಲೇಬೇಕು. ಅನಸ್ತೀಶಿಯಾ ಡಾಕ್ಟ್ರು ಯಾವುದೇ ಸೂಟಬಲ್ ಅನಸ್ತೀಶಿಯಾನ ಡಿಸೈಡ್ ಮಾಡಿ ಕೊಟ್ಟ ಮೇಲೆ ಅಷ್ಟೇ ಸರ್ಜನ್ ಆಪ್ರೇಷನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗ ನೋವಾದರೆ ಆಪ್ರೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಪೇಷಂಟ್ ಎದ್ದು ಓಡೋಗೋದೊಂದೇ ಬಾಕಿ. ಪೇಷಂಟು ಮಲಗಿರಬೇಕು, ತಟಸ್ಥವಾಗಿ ಮಲಗಿರಬೇಕು, ಪೇಷಂಟ್ಗೂ ನೋವಾಗಬಾರ್ದು, ಸರ್ಜನ್ಗೂ ಕಂಫರ್ಟೇಬಲ್ ಆಗಬೇಕಂದ್ರೆ ಅನಸ್ತೀಶಿಯಾ ಕೊಡಲೇಬೇಕು. ನಮ್ಮ ರೋಲ್ ಯಾಕೆ ಇಂಪಾರ್ಟೆಂಟ್ ಅಂದರೆ, ಈಗ ಸರ್ಜನ್ ಆಪರೇಷನ್ ಮಾಡಬೇಕಾದ್ರೆ ಪೇಷಂಟ್ನಲ್ಲಿ ಏನು ಕಾಯಿಲೆ ಇದೆ ಅದನ್ನು ನಾನು ಹೇಗೆ ಗುಣಪಡಿಸ್ಬೋದು ಅಂತ ಥಿಂಕ್ ಮಾಡ್ತಿರ್ತಾರೆ. ಬೇಸಿಕಲಿ ಅವರಿಗೆ ಪೇಷಂಟ್ ಅಲ್ಲಾಡ್ದಲೇ ಮಲಗಿರಬೇಕು. ಅಲ್ಲಾಡ್ದಲೇ ಮಲ್ಗಕ್ಕೆ ಯಾರಿಗೂ ಆಗೋದಿಲ್ಲ, ಉಸಿರಾಡಲೇಬೇಕಾಗತ್ತೆ. ಆ ಉಸಿರಾಟನ ಪ್ರಕ್ರಿಯೆನ ನಾವು ಕಂಟ್ರೋಲ್ ಮಾಡ್ತೀವಿ ಜನರಲ್ ಅನಸ್ತೀಶಿಯಾ ಕೊಟ್ಟಾಗ. ಹಾಗಾಗಿ ನಮ್ಮ ರೋಲು ಮೇನ್ಲಿ ಪೇಷಂಟ್ನ ಫಿಸಿಯಾಲಜಿಕಲ್ ಪ್ರೊಸೆಸಸ್ ಏನಿದೆ, ಅದು ಯೂರಿನೇಷನ್ನೇ ಆಗಿರ್ಬೋದು ಅಥವಾ ಅದು ರೆಸ್ಪಿರೇಷನ್ನೇ ಆಗಿರ್ಬೋದು ಅಥವಾ ಸ್ಲೀಪಿಂಗೇ ಆಗಿರ್ಬೋದು ಅಥವಾ ಅವರು ನಿಸ್ತೇಜವಾಗಿ ಮಲ್ಗಕ್ಕೆ ಏನಂತೀವಿ, ಪ್ಯಾರಲಿಸಿಸ್ ಅಂತ ಅಂತೀವಿ. ಆ ಪ್ಯಾರಲಿಸಿಸ್ ಸ್ಟೇಟ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಪ್ಲಸ್ ಅವ್ರಿಗೆ ಆಪ್ರೇಷನ್ ಆಗಿರೋದ್ರ ಅರಿವು ಏನು ಗೊತ್ತಾಗ್ದಲೇ ಇರೋ ಹಾಗೆ ಔಷಧಿಗಳನ್ನ ಯೂಸ್ ಮಾಡೋದಿರ್ಬೋದು, ಅದಕ್ಕೆ ಹಿಪ್ನೋಸಿಸ್ ಅಂತ ಹೇಳ್ತೀವಿ. ಇದು ಪ್ಲಸ್ ಮೋಸ್ಟ್ ಇಂಪಾರ್ಟೆಂಟ್ ಅನಾಲ್ಜಿಸಿಯಾ, ಅಂದರೆ ಪೇಯ್ನ್ ಇಲ್ದಂಗೆ ಮಾಡೋದು. ಇದೆಲ್ಲದಕ್ಕೂ ಬೇರೆ ಬೇರೆ ಔಷಧಿಗಳು ಬರುತ್ತೆ. ಇದನ್ನೆಲ್ಲ ಕಾಂಬಿನೇಷನಲ್ಲಿ ಅವರ ದೇಹಕ್ಕೆ ಅನುಗುಣವಾಗಿ ಇಷ್ಟೇ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು ಅಂತ ನಮಗೆ ಗೊತ್ತಿರುತ್ತೆ. ಇದನ್ನ ಮಾಡಿದಾಗಷ್ಟೇ ಆಪರೇಷನ್ ಸಕ್ಸಸ್ಫುಲ್ ಆಗಿ ಆಗಕ್ಕೆ ಸಾಧ್ಯ. ಕೆಲವೊಂದು ಜನಾಂಗಗಳು ನಾವು ಹೇಳ್ತೀವಿ, ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ, ಅವರಿಗೆ ಒಂದು ಅನಸ್ತೀಶಿಯಾ ಡ್ರಗ್ಗು ಅದು ಯೂಶಲಿ ಮೂರು ನಿಮಿಷ ಆ್ಯಕ್ಟ್ ಮಾಡುವಂಥದ್ದು, ಅದು ಒಂದೂವರೆ ಗಂಟೆ ಎರಡು ಗಂಟೆ ಎಲ್ಲ ಆ್ಯಕ್ಟ್ ಮಾಡ್ಬೋದು. ಈ ಸ್ಕೋಲಿನ್ ಅಂತ ಒಂದು ಡ್ರಗ್ ಇದೆ. ಹಾಗಾಗಿ ನಾವು ಪ್ರೀ ಅನಸ್ಥೆಟಿಕ್ ಎವ್ಯಾಲ್ಯೂಯೇಷನ್ ಅಂತ ಮಾಡಿದಾಗ ಈ ಒಂದು ಹಿಸ್ಟ್ರಿನ ತಗೊಂಡೇ ತಗೋತೀವಿ. ರಿಲಿಜನ್ ಯಾವ ಡಾಕ್ಟ್ರು ಕೇಳಬಾರ್ದು, ನಾವು ಕೇಳ್ತೀವಿ. ಪ್ಲಸ್ ಮೊಟ್ಟೆ ಅಲರ್ಜಿ ಏನಾದರೂ ಇದೆಯಾ ಅನ್ನೋದನ್ನು ಕೇಳ್ತೀವಿ. ನಾವು ಯೂಸ್ ಮಾಡೋ ಒಂದು ಸಾಮಾನ್ಯವಾದ ಒಂದು ಡ್ರಗ್ಗಲ್ಲಿ ಮೊಟ್ಟೆಯ ಅಂಶ ಯೂಸ್ ಮಾಡಿರ್ತಾರೆ. ಮೊಟ್ಟೆ ಅಲರ್ಜಿ ಇರೋರಿಗೆ ಆ ಡ್ರಗ್ ಬಿಟ್ಟು ಬೇರೆ ಡ್ರಗ್ನ ಪ್ರಿಫರ್ ಮಾಡ್ತೀವಿ. ಅನಸ್ತೀಶಿಯಾ ರಿಲೇಟೆಡ್ ಡ್ರಗ್ ಅಲ್ಲ, ಕೆಲವರಿಗೆ ಲೋಕಲ್ ಅನಸ್ಥೆಟಿಕ್ ಅಲರ್ಜಿನೇ ಇರುತ್ತೆ. ಈ ಡೆಂಟಲ್ ಆಪರೇಷನ್ಸಲ್ಲೆಲ್ಲ ಕೇಳಿರ್ಬೋದು, ಲೋಕಲ್ ಅನಸ್ತೀಶಿಯಾ ಕೊಟ್ಟ ತಕ್ಷಣ ಕೊಲ್ಯಾಪ್ಸ್ ಆದ್ರು ಅಂತ. ಇದಕ್ಕೆಲ್ಲ ನಾವು ಪೇಷಂಟ್ ಬಂದಾಗ ಸೆನ್ಸಿಟಿವಿಟಿ ಟೆಸ್ಟ್ ಮಾಡೇ ಅವರಿಗೆ ಆಪರೇಷನಿಗೆ ತಗೊಳ್ಳೋದು. ಹಾಗಾಗಿ ಏನೇ ಅಲರ್ಜಿಕ್ ಹಿಸ್ಟ್ರಿ ಇದ್ರೂ ರೀ ರಿಕ್ವಿಸಿಟ್ ಆಗಿ ಆಪರೇಷನಿಗೆ ಮುಂಚೆ ಹೇಳಬೇಕಾಗಿರೋದು ಪೇಷಂಟ್ದು ಒಂದು ಜವಾಬ್ದಾರಿ. ಹಾಗಾಗಿ ಯಾವುದೇ ಆಪರೇಷನ್ ಇರ್ಬೋದು, ಪ್ರೊಸೀಜರ್ ಇರ್ಬೋದು, ನೀವು ನಿಮ್ಮ ಅನಸ್ತೀಶಿಯಾ ಡಾಕ್ಟರ್ ಬಳಿ ಹೋಗಬೇಕಾದ್ರೆ ನಿಮ್ಮ ಹಿಂದಿನ ಮೆಡಿಕಲ್ ರೆಕಾರ್ಡ್ಸ್ ಏನಿದೆ, ಅಲರ್ಜಿ ಹಿಸ್ಟ್ರಿ ಏನಿದೆ, ಅಥವಾ ಬ್ಲಡ್ ಟ್ರಾನ್ಸ್ಫ್ಯೂಷನ್ಸ್ ಏನಾದರೂ ಆಗಿದೆಯಾ, ಅಥವಾ ಮೇಜರ್ ಆಪರೇಷನ್ ಏನಾದರೂ ಆಗಿದೆಯಾ ನಿಮಗೆ ಈ ಹಿಂದೆ, ಇದು ಎಲ್ಲ ಮಾಹಿತಿಗಳನ್ನು ಒದಗಿಸೋಕ್ಕೆ ಅದಕ್ಕೆ ತಕ್ಕಂಥ ಮೆಡಿಕಲ್ ರೆಕಾರ್ಡ್ಸ್ ಏನಿದೆ ಅದನ್ನು ತಗೊಂಡು ಹೋಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಇದುವರೆಗೆ ಅನಸ್ತೇಷಿಯಾ ಈ ಕುರಿತು ಡಾಕ್ಟರ್ ಚಂಪಾ ಬಿವಿ ಇವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.